Hello friends, welcome to Tej Academy. I am Lakshmi Biligiri. TET ಪರೀಕ್ಷೆಯಲ್ಲಿ ಬರುವಂತಹ ಕನ್ನಡ ಕಡ್ಡಾಯ ಕನ್ನಡ ಪತ್ರಿಕೆ 1 ಮತ್ತು 2ರ ವಿಶ್ಲೇಷಣೆಯನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ನಾವು ಒಟ್ಟಿಗೆ 30 ಪ್ರಶ್ನೆಗಳನ್ನು ನೋಡ್ತೇವೆ, ಹಾಗೆ 30 ಅಂಕಗಳು ಸಹ ಇರುತ್ತೆ. ಆದರೆ ಆ 30 ಅಂಕಗಳನ್ನು ಯಾವ ರೀತಿಯಲ್ಲಿ ನಾವು ವಿಂಗಡಿಸಿರ್ತಾರೆ ಅನ್ನೋದರ ಕಡೆ ಗಮನವನ್ನು ಹರಿಸೋಣ. ಈ TET ಪರೀಕ್ಷೆಯ ಹೆಚ್ಚಿನ ಮಾಹಿತಿಯನ್ನೇನಾದರೂ ನೀವು ಪಡ್ಕೊಳ್ಬೇಕಾದ್ರೆ ನಮ್ಮ ತೇಜ್ ಅಕಾಡೆಮಿಯ ಡಿಜಿಟಲ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಅದರಲ್ಲಿ ನೀವು ಪಡ್ಕೊಳ್ಬೋದು. ಈ ಆ್ಯಪಲ್ಲಿ ನಿಮಗೆ ನೋಟ್ಸ್ ಸಿಗುತ್ತೆ, ಮಾಕ್ ಟೆಸ್ಟ್ಗಳು ಸಿಗುತ್ತೆ. ಹಾಗೆಯೇ ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಈ ಒಂದು WhatsApp ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ನಮ್ಮ ಉಚಿತ ತರಗತಿಗಳನ್ನು ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಅಪ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಈಗ ನೋಡಿ, ಈಗ ಕನ್ನಡ ಪತ್ರಿಕೆಯಲ್ಲಿ ಯಾವ ರೀತಿ ಆ ಅಂಕಗಳನ್ನು ವಿಂಗಡಿಸಿರ್ತಾರೆ ಅನ್ನೋದ್ರ ಬಗ್ಗೆ ನಾವು ಗಮನವನ್ನು ಹರಿಸೋಣ. ಈ ಒಂದು ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ನಾವು ಇಲ್ಲಿ ಕಾಣ್ತಾ ಇರೋ ಹಾಗೆ ವಿಂಗಡಣೆಯನ್ನು ಮಾಡಲಾಗಿರುತ್ತೆ. ಅದರಲ್ಲಿ ಮೊದಲ ಒಂದು ಭಾಗಕ್ಕೆ ಹೋಗೋದಾದ್ರೆ ಅಲ್ಲಿ ಒಂದು ಗದ್ಯ ಭಾಗವನ್ನ ಮಾಡಲಾಗಿರುತ್ತೆ. ಆ ಗದ್ಯ ಭಾಗ ಅನ್ಸೀನ್ ಪ್ಯಾಸೇಜ್ ಅಂತ ಏನು ಕರಿತೀವಿ, ಅದರಲ್ಲಿ ನಾವು 1ರಿಂದ 8ನೇ ಪ್ರಶ್ನೆವರೆಗೂ ಸಹ ಒಂದು ಪ್ರಶ್ನೆಗಳಿರುತ್ತೆ. ಅದು 1 ಅಂಕಗಳ ಪ್ರಶ್ನೆಗಳಾಗಿರುತ್ತೆ. ಸೊ ಇಲ್ಲಿ ಒಟ್ಟು ನಾವು 8 ಪ್ರಶ್ನೆಗಳನ್ನ ನೋಡ್ತೀವಿ. ಅದೇ ರೀತಿಯಲ್ಲಿ ನಾವು ಪದ್ಯ ಭಾಗದ ಕಡೆ ಗಮನ ಕೊಡೋದಾದ್ರೆ ಅಲ್ಲಿಯೂ ಸಹ ನಮಗೆ 9ರಿಂದ 15ನೇ ಪ್ರಶ್ನೆಗಳವರೆಗೆ ಪ್ರಶ್ನೆ ಇರುತ್ತೆ. ಅದು 7 ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಹಾಗೆ ನಾವು ಇನ್ನು ವ್ಯಾಕರಣ ಭಾಗಕ್ಕೆ ಬರುವುದಾದ್ರೆ ಅಲ್ಲಿ 16ರಿಂದ 20ನೇ ಪ್ರಶ್ನೆವರೆಗೆ ನಾವು ಪ್ರಶ್ನೆಗಳನ್ನ ನೋಡ್ಬೋದು. ಪ್ರತಿ ಪ್ರಶ್ನೆಯೂ ಸಹ 1 ಅಂಕಗಳನ್ನ ಒಳಗೊಂಡಿರುತ್ತೆ. ಹಾಗೆ ಇಲ್ಲಿ ನಾವು 16ರಿಂದ 20 ಅಂದಾಗ ನಾವು ಒಂದು 5 ಪ್ರಶ್ನೆಗಳ ಒಂದು ವ್ಯಾಕರಣದ ಪ್ರಶ್ನೆಗಳನ್ನ ನಾವು ಇಲ್ಲಿ ಕಾಣ್ತೀವಿ. ಹಾಗೆ ಕನ್ನಡ ಬೋಧನಾ ಶಾಸ್ತ್ರ ಪೆಡಗಾಗಿ ಅಂತ ನಾವು ಏನ್ ಹೇಳ್ತೀವಿ, ಆ ಒಂದು ಬೋಧನಾ ಶಾಸ್ತ್ರದಲ್ಲಿ 21ರಿಂದ 30ರ ಪ್ರಶ್ನೆಗಳು ಅಲ್ಲಿ ಇರುತ್ತೆ. ಒಟ್ಟು 10 ಪ್ರಶ್ನೆಗಳನ್ನ ನಾವು ಇದರಲ್ಲಿ ಕಾಣ್ಬೋದು. ಒಟ್ಟಾರೆಯಾಗಿ ನಾವು ಇಲ್ಲಿ ನೋಡೋದಾದ್ರೆ ಒಟ್ಟು 30 ಅಂಕಗಳ ಪ್ರಶ್ನೆಯನ್ನ ನಾವು ಇಲ್ಲಿ ನೋಡಬಹುದು. ಈ ಒಂದು 30 ಅಂಕಗಳ ಪ್ರಶ್ನೆಯನ್ನ ನಾವು ಬಹಳ ಸುಲಭವಾಗಿಯೂ ಸಹ ಅದನ್ನ ಸ್ಕೋರ್ ಮಾಡ್ಬೋದು. ಹಾಗಾಗಿ ಯಾವ ರೀತಿಯಲ್ಲಿ ನಾವು ಅದನ್ನ ಸ್ಕೋರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಮುಂದಿನ ತರಗತಿಯಲ್ಲಿ ನಾವು ಹೆಚ್ಚಿನ ಒಂದು ವಿವರಣೆಯನ್ನ ನೀಡಲಾಗುತ್ತೆ. ಅದನ್ನ ನೀವು ಖಂಡಿತವಾಗಿಯೂ ನಮ್ಮ ತೇಜ್ ಅಕಾಡೆಮಿಯ ಒಂದು ಚಾನಲ್ಗೆ ಹೋಗಿ ನೀವು ಅದನ್ನ ನೋಡ್ಬೋದು. ಧನ್ಯವಾದಗಳು. ನಾವು ಇದನ್ನ ಮುಂದಿನ ತರಗತಿಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ.